ಸುಪ್ರಿ, ಊಟ ಮಾಡಕ್ತೀಯಾ ಈಗ?
ನೋಡ್ರಿ.
ಇಲ್ಲಿ ಕ್ಯಾಮ್ರಾ ಕಿಡಿಲಿ, ಹತ್ರ ಇಡಿ. ಈ ರೊಟ್ಟಿ ತೆಗೀದು ಏನೇನು ಇತ್ತು?
ರೊಟ್ಟಿ, ಕರ್ಚಿಕಾಯಿ ಪಲ್ಯ, ಮತ್ತು ತುಂಬ ಬದ್ನಿಕಾಯಿ ಪಲ್ಯ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಉಳ್ಳಾಗಡ್ಡಿ, ಮತ್ತು ಚಟ್ನಿ, ಮೊಸರು.
ಮತ್ತೆ ಮೊಸರು. ನಮ್ಮನೆಗೆ ಊಟ ಇದೆಷ್ಟು ಊಟ ಮಾಡಕ ಎಲ್ಲರೂ ಬರ್ರಿ.
ಮತ್ತು ಅನ್ನ ಐತ್ರಿ ಇನ್ನ.
ರೈಸ್.
ನಮ್ಮ ಮಮ್ಮಿಯರಲ್ಲಿ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಡಕತ್ತಾರೆ ಈಗಿನ ಅವ್ರು.
ಮನುಷ್ಯಗೆ ಎರಡೆರಡು.
ಹಾಂ.
ಸಿದ್ದುಗೆ ಎರಡು, ಸುಪ್ರಿಗೆ ಎರಡು, ಸೊನ್ನಿಗೆ.
ಚಟ್ನಿ, ಕರ್ಚಿಕಾಯಿ ಪಲ್ಯ ಅಂತೂ ಮಸ್ತ್ ಐತೆ ನೋಡ್ರಿ.
ಕರ್ಚಿಕಾಯಿ ಪಲ್ಯ ಹೆಂಗಾಗಿತ್ತು ತೋರ್ಸು, ಕೈಯಾಗ ಹಿಡ್ಕೊಂಡ್ ತೋರ್ಸು ಒಂದ್ ಸ್ವಲ್ಪ.
ನೋಡ್ರಿ, ಮಸ್ತ್ ಮಸ್ತ್ ಆಗೈತೆ ನೋಡ್ರಿ. ರೊಟ್ಟೆಗಂತೂ ಇನ್ನೂ ಸೂಪರ್ ಆಗೈತ್ರಿ, ಬರೇ ಬೇಡ ತಿಂದ್ರೂ ಸೂಪರ್ ಆಗೈತ್ರಿ.
ಯಾರಿಗೆ ಬೇಕು ಇದೆಲ್ಲ ಊಟ, ನಮ್ಮ ಮನೆಗೆ ಬರ್ರಿ, ನಮ್ಮ ಮಮ್ಮಿ ಯಾರು ಮಾಡಿಕೊಡ್ತಾರ.
ಏನು ಪ್ಲೇಟ್ ತಗೊಂತು?
ಹ್ಞೂ, ತಡ್ರಿ, ನಮ್ಮ ಪ್ಲೇಟ್ ತಗೊಂಡು. ನಮ್ಮ ಪ್ಲೇಟ್ ಒಂದು ಬಂತು ನೋಡ್ರಿ.
ಕೈ ಸುಡ್ತೈತಿ.
ಇಲ್ಲ, ರೊಟ್ಟಿ. ಅಲ್ಲಿ ಅಡ್ಗೆ ತೋರಿಸ್ತೀನಿ ಬರ್ರಿ. ಇಲ್ಲೇ ಇದೈತೆ ನೋಡ್ರಿ, ಕರ್ಚಿಕಾಯಿ ಪಲ್ಯ ಮತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮತ್ತು ಪುಂಡಿ ಪಲ್ಯ ಚಟ್ನಿ.
ಬಿಸಿ ರೊಟ್ಟಿನ.
ಹುಣ್ ಚಟ್ನಿ, ಮೊಸರು, ತುಂಬದ್ನಿಕಾಯಿ ಪಲ್ಯ, ಇಷ್ಟೆಲ್ಲ ಅಡುಗೆ ಮಾಡ್ಯಾರ ನೋಡ್ರಿ ನಮ್ಮ ಮಮ್ಮಿಯರು. ಹಚ್ಕೊಂತಾಡ್ರಿ ಗಾವಾಗಲ್ಲ. ಇಷ್ಟೆಲ್ಲ ಕಲರ್ಫುಲ್ ಊಟ ಐತೆ ನೋಡ್ರಿ. ಬರ್ರಿ ನಮ್ಮ ಮನೆಗೆ.
ರೊಟ್ಟಿ ಬಾ.
ಅಲ್ಲೊಂದು ರೊಟ್ಟಿ ರೆಡಿ ಆಗತೈತೆ ನೋಡ್ರಿ.
ಬಂದ?
ಇಲ್ಲ.
ಎಲ್ಲಿ?
ಆತೇನ ಬರ್ಯಾಕ ಹೋಗ್ಯಾನಂತ.
ಇದ್ರ ಮ್ಯಾಗ ಹಾಕ. ಹ್ಞೂ.
ಹಾಂ, ಕೈ ಸುಡ್ತೈತಿವ.
ಈ ಪಲ್ಯ ಅಂಕರು ಸೂಪರ್ ಆಗಿರುತ್ತೆ ರೀ. ನೀವು ಮಾಡ್ಕೊಂಡು ಉಂಡ್ರಿ ಮನ್ಯಾಗ, ಗೊತ್ತಾಗುತ್ತಾ.
ಒಂದು ಚಟ್ನಿ ಹಚ್ಕೊಂಡಿಲ್ಲ, ಹಚ್ಕೊಂಡಿಲ್ಲ.
ಸೌಂಡ್ ನೋಡ್ರಿ, ಈ ಥರ ಕರ್ರ ಕರ್ರ ಅಂತ ಐತ್ರಿ. ಹ್ಞೂ.
ಅಲ್ಲ.
ಹ್ಞೂ ಹ್ಞೂ ಹ್ಞೂ. ಮತ್ತು ನಮ್ಮದು ರಾತ್ರಿ ಊಟ ಈ ಥರ ಐತೆ ನೋಡ್ರಿ.
ಈ ಊಟ ಇಷ್ಟ ಆದ್ರೆ ನಮ್ಮ ಮನೆ ಬರ್ರಿ, ನಮ್ಮ ಮಮ್ಮಿಯವ್ರು ಮಾಡಿಕೊಡ್ತಾರ. ಊಟ ಮಾಡಿ ಹೋಗಂತ್ರಿ.
ಅಂದ್ರ ಅಂದ್ರ ಅದ ರೊಟ್ಟಿ ಅದ ಪಲ್ಯ ನೋಡ್ರಿ. ನಾ ಮಾಡೋದಂತಂದ್ರ ನನಗೇನು ಬೇರೆ ಐಟಮ್ಸ್ ಏನು ಬರಲ್ರಿ. ಒಗ್ಗರಣೆ, ಉಪ್ಪಿಟ್ಟು, ರೊಟ್ಟಿ, ಮತ್ತು ಪಲಾವ್ ಮಾಡ್ತ್ನು. ಮತ್ತು ಏನಾರು ಸ್ವೀಟ್ ಮಾಡಂತಂದ್ರೆ ಚಜ್ಕ ಮಾಡ್ತ್ನು.
ನಮ್ಮ ಮಮ್ಮಿಯವ್ರು ಬರ್ರಿ ಚಜ್ಕ ರೀ.
ಚಜ್ಕ ಮಾಡೋ ಪ್ಲ್ಯಾನ್ ಇತ್ತು ರೀ, ಈಗ ಮಾಡ್ಬೇಕಂತ ಮಾಡಿದ್ದೀನಿ ರೀ. ಕುಣ್ದಾಡ್ಬಿಡ್ತಾರ್ರಿ ನಮ್ಮ ಮನೆ.
ಚಜ್ಕ ಮಾಡಿದ್ರೆ ನೀನು ಉಣ್ಣವಲ್ಲ.
ಕೊಬ್ಬರಿ ಉಂಡೆ ತಗೊಂಬ ಅಂತ ಹೇಳಿನ್ರಿ ನಮ್ಮ ಯಜಮಾನ್ರಿ, ಕೊಬ್ಬರಿ ತಗೊಂಬ ಅಂತ. ಅಂಜಿಕೆ ಬಂತ್ರಿ ನಮ್ಮ ಸೌಮ್ಯಾಗ. ತಿನ್ಬೇಕು ಸೌಮ್ಯ, ಬೆಲ್ಲದ ಏನಾರು ತಿನ್ಬೇಕು, ಅದ್ರಾಗ ಈ ಶಕ್ತಿ ಇರುತ್ತಂತ, ಶಕ್ತಿ ಬರುತ್ತಂತ.
ಹ್ಞೂ, ನಾ ತಿನ್ನಲ್ಲ, ನೀನೇ ತಿನ್ನ.
ಇನ್ನೊಂದು ಸ್ವಲ್ಪ ನನಗೆ ಶಕ್ತಿ ಬರಲಿ ಅಂದ್ಯಾನ. ಸುಪ್ರ, ಇದೊಂದು ಬಾ. ಯಾಕಂತಂದ್ರೆ ಇದನ್ನೊಂದು ತಮ್ಮ ಕೊಡ್ತೀನಿ, ಅದು ಎರಡು ತಿನ್ನಾಗಲ್ಲ ಅದು. ಈಗ ಅದೊಂದು ಹೋಗ್ಬಿಟ್ಟೈತಿ ಈಗ ಎಲ್ಲೇ ಆಡಕ್ಕೆ.
ನೋಡ್ರಿ, ಮಮ್ಮಿಯವ್ರು ಬಿಸಿ ಬಿಸಿ ಮಾಡಿಕೊಟ್ಟಿರ್ತಾರೆ.
ನಿನ್ಗೆ ಹಾಕ್ಲೇನು?
ಹಾಂ.
ಹಾಂ.
ನಂಗೆ ಇಷ್ಟ ಸಾಕು.
ಬಿಡ, ಬಾ ಜಲ್ದಿ ಬಾ. ಇದು ಹಂಚಿನ ಮ್ಯಾಗ ಐತಿ, ಬೇಗ ಬಾ. ಹ್ಞೂ.
ಇಲ್ಲ ಇಲ್ಲ.
ಹ್ಞೂ, ತಡಿ, ನಿನ್ನ ಕೈ ಸುಡ್ತೈತೆ ನಾನು.
Thank you mummy.
ಇಷ್ಟೆಲ್ಲ ಅಡುಗೆ ಮಾಡಿಕೊಡ್ತಾರೆ ನಮ್ಮ ಮಮ್ಮಿಯರಿಗೆ. ಮಮ್ಮಿಯರು ನೋಡ್ರಿ, ತಾವು ಊಟ ಮಾಡಿಲ್ರಿ ನಾ.
ಇಲ್ಲಿ ಕೊಡಿ, ಕ್ಯಾಮ್ರಾ ಕೊಡಿ.
ಹ್ಞೂ, ನಾನು ಹಿಡ್ಕೊ. ಹಾಂ.
ಏ ಬ್ಯಾಡ ತಮ್ಮ.
ನೋಡ್ರಿ, ನಮ್ಮ ಮಮ್ಮಿಯರು ಇಷ್ಟೆಲ್ಲ ಅಡುಗೆ ಮಾಡಿಕೊಟ್ಟಾರ ನಮಗೆ. ತಾಯಂದ್ರನ ಹಂಗಾರಿ, ತಾವು ಊಟ ಮಾಡ್ತಾರೆಲ್ಲ ಗೊತ್ತಿಲ್ಲ, ಫಸ್ಟ್ ಮಕ್ಕಳಿಗೆ ಮತ್ತು ಅವ್ರ ಯಜಮಾನ್ರಿಗೆ ಊಟ ಮಾಡಿ ಕೊಡ್ತಾರೆ. ಇಷ್ಟೊತ್ತು ಇವಾಗೆಲ್ಲ 8 ಗಂಟೆ ಆಗೈತೆ ರೀ. ಇವಾಗೆಲ್ಲ ನಮ್ಮ ಮಮ್ಮಿಯವರು ಬಿಸಿ ಬಿಸಿ ರೊಟ್ಟಿ, ನಮ್ಮ ಮನ್ಯಾಗ ಎಲ್ಲ ಅಡ್ಗೆ ತಯಾರಾಗೈತೆ ರೀ. ಬರ್ರಿ ನಮ್ಮ ಮನೆಗೆ. ಎಲ್ಲ ತಾಯಂದಿರಿಗೂ ಧನ್ಯವಾದಗಳು ಹೇಳ್ತೀನಿ ರೀ. ನಿಮ್ಮ ಮಕ್ಕಳನ್ನ ಅಷ್ಟು ಪ್ರೀತಿಯಿಂದ ಬೆಳೆಸಿರ್ತೀರಿ ನೀವು. ನೀವು ಇಲ್ಲಿ ಮನ್ಯಾಗ ಅಡುಗೆ ಮಾಡಿ ಕಳಿಸಿದ್ರೆ ನಾವು ಶಾಲೆ ಒಳಗೆ ಅಷ್ಟು ನ್ಯಾಚುರಲ್ ಆಗಿ ಮತ್ತು ಪೌಷ್ಟಿಕವಾಗಿ ಇರ್ತಾರೆ ರೀ. ಮನೆಯೊಳಗೆ ರೊಟ್ಟಿ ಪಲ್ಯ ಈ ಥರ ಎಲ್ಲ ಅಡುಗೆ ಮಾಡಿ ಉಣಿಸಿ ಕಳಿಸಿರ್ತೀರಿ ನೀವು. ಎಲ್ಲ ತಾಯಂದ್ರಿಗೂ ಧನ್ಯವಾದಗಳು. ಮಕ್ಕಳು ತಾಯಂದ್ರ ಮನಸ್ಸು ಯಾವತ್ತೂ ನೋಯಿಸ್ಬ್ಯಾಡ್ರಿ, ಅವ್ರನ್ನ ಚೆನ್ನಾಗಿ ನೋಡ್ಕ್ಯಾರಿ.
ಹ್ಞೂ. ನಾವೇನು ಅಲ್ಲ, ನಾನೇನು ದೊಡ್ಡಾಗದು ಮಾಡ್ತಿದ್ದೀನಿ ರೀ ಫ್ರೆಂಡ್ಸ್. ಇಷ್ಟೆಲ್ಲ ನನ್ನ ಮಗಳು ನನ್ನ ವರ್ಣನೆ ಮಾಡಕತ್ತಾಳ. ವರ್ಣನೆ ಏನದು ಮಾಡಾಕತ್ತ.
ಬೆಳಗ್ಗೆ ನಮ್ಮನ್ನ ಎಬ್ಬಿಸಿ ಕಳ್ಸೋದ್ರಲಿಂತ ಹಿಡಿದು ಸಾಯಂಕಾಲ ನಾವು ಬಂದಿಂದ ಊಟಕ್ಕೆ ಏನೈತಿ ಏನಿಲ್ಲ.
ಇವತ್ತು ಬೆಳಗ್ಗೆ ಮುಂಜಾನೆ ಎಬ್ಸಿದ್ನೆಲ್ಲ, ಎಷ್ಟಾಗಿತ್ತು? 5 ಗಂಟೆ 4 ಗಂಟೆ ಆಗಿತ್ತು ನಿನ್ನೆ ಎಬ್ಬಿಸ್ದೆ.
4:36.
ಹ್ಞೂ, ಓದಾಕೆ ಎಬ್ಸಿ. ನನಗೆ ಮಾಡಕ್ಕೆ ಬೇಸ್ರ ಆಗಲ್ರಿ. ನೀವೆಲ್ಲಿ ದಿನ ರೊಟ್ಟಿ ತೋರಿಸಿದ್ರ ಏನು ಅನ್ಕಂತಾರೆ ಏನನ್ನ ಭಯ ರೀ ನನಗೆ, ಮತ್ತಿನ್ನೇನು ಇಲ್ರಿ ನನಗೆ.
ಮಂಗಳವಾರ ಶುಕ್ರವಾರ ಒಂದು ಬಿಟ್ಟಿರ್ತಾರೆ ರೀ, ಹಿಂದಿನ ದಿನಾನ ಭಾಳ ಮಾಡಿಟ್ಟಿರ್ತಾರೆ ರೀ.
ಹ್ಞೂ ಹ್ಞೂ ನಿನ್ನೆಂತಾಗ ರೊಟ್ಟಿ ಮಾಡಿಟ್ಟಿರ್ತೀನಿ ರೀ. ನಾಳೆ ಮಂಗಳವಾರ ಐತಪ್ಪ ಅಂದ್ರೆ ಇವತ್ತು ನನ್ನ ತಗ ಒಂದು ನಾಲ್ಕು ಹೆಚ್ಚಿಗೆ ಮಾಡಿರ್ತೀನಿ.
ಹ್ಞೂ.
ಮತ್ತು ಅವತ್ತಿನ ಮಂಗಳವಾರ ಮತ್ತು ಪಲಾವರ ಏನಾರ ಮಾಡ್ತೀನಿ ರೀ. ಇಲ್ಕ್ರ ಒಂದೊಂದು ದಿನ ಚಪಾತಿ ಮಾಡ್ತೀನಿ. ಇದೇ ಥರ ಮಾಡ್ಕ್ಯಂಡು ಹೊಂಟೀವಿ ರೀ. ನೀವು ಹಿಂಗೆ ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡಿದ್ರೆ ನಾವು ಮುಂದೆ ಬರೋಕೆ ಸಾಧ್ಯ. ನಿಮ್ಮ ಸಪೋರ್ಟ್ ನಮಗೆ ಭಾಳ ಅಗತ್ಯ ಐತಿ. ಆಮೇಲೆ ಅಪ್ಪಾಜಿ ಬಂದಿಂದ ಸಿಗ್ತೀವಿ ರೀ. ಓಕೆ ರೀ.
ಬಾಯ್.
ಬಾಯ್. ಈಗ ಊಟ ಮಾಡಿರಿ. ಕರ್ರ ಕರ್ರ ಅಂತವನ.
ಹ್ಞೂ.
ಸಿದ್ದು, ಏನು ಮಾಡಕ್ಕುಂತಿ?
ಕಟ್ ಮಾಡ ಪೇಪರ್ಗೆ ಹಚ್ಚಕತ್ತೀನಿ.
ಏನು ನೀವು?
ಪ್ರಾಣಿಗಳ ಚಿತ್ರ.
ಏನೇನಂತ ಕೇಳು ಗೋಣೆತ್ತಿಲ್ಲ.
ಗೋಣೆ ಎತ್ತಿಲ್ಲ.
ಇಲ್ಲಿ ಬರ್ತೈತ್ ನೋಡ್ರಿ. ಇವು ಅಷ್ಟು ಇದ್ರ ರೀ ಮಾಂಸಾಹಾರಿ ಪ್ರಾಣಿಗಳು ಅಂತ ಬರ್ತೈತ್ರಿ. ಇವನ್ನ ಕಟ್ ಮಾಡಿ ಇದಕ್ಕ ಹಚ್ಚಿ ಸಾಲಾಗ ತಗೊಂಡ್ ಹೋಗ್ಬೇಕ್ರಿ ನಾವು.
ಸಾಲ ತಗೊಂಡ.
ಪರಿಸರದೊಂದು ಭಾಗ ರೀ ಇದು.
ಬಸ್ಲಿಕ್ಕಂತ್ರ ಹೇಳ. ಅಲ್ಲ, ಇದನ್ನ ಈಗ ಹೇಳಿದಿಲ್ಲ, ಅದೊಂದ ಹೇಳ.
ಪರಿಸರದ ಭಾಗಗಳು.
ಹಾ.
ಇಲ್ಲ.
ಕರೆಕ್ಟಾಗಿ ಕಟ್ ಮಾಡು ಸೀದಾ.
ಈಗ ಕಟ್ ಮಾಡ್ಬೇಕು ಅಪ್ಪಾಜಿ.
ಯಾರು ಹೇಳ್ಯಾರ ಬರ್ಕ? ಯಾರು ಹೇಳ್ಯಾರ ನಿಮ್ಮ ಸಾಲ್ಯಾಗ?
ನಮ್ಮ ಸರಿಯಾಗ ನಮ್ಮ ಟೀಚರ್ ಹೇಳ್ಯಾರ.
ಹೇಳ್ಯಾರಲ್ಲ, ಅದಕ್ಕೆ ಮಾಡಾಕತ್ತೀಯಲ್ಲ. ಈಗ ಅವನ್ನೆಲ್ಲ ಕ್ಲಿಪ್ಪಿಂಗ್ಸ್ ಈ ಕಾಪಿಗೆ ಅಂಟಿಸ್ಬೇಕ ಬುಕ್.
ಪೇಪರ್.
Copy paper.
ಇನ್ನ ಮೂರು ಹೇಳಿದ್ರಿ ಅತ್ತ.
ಅವನಿಗೆ ಸಾಲ ತಗೊಂಡೋಗಿ ಮಿಸ್ ಏನ್ ಮಾಡ್ತಾರಪ್ಪು?
ಅವ್ನ ಇಟ್ಕೊಂಡ್ ಕಾಟ ನಮ್ದು ಅಂತ ಫೈಲ್ನಾಗ ಹಾಕಿರ್ಬೇಕು.
ಹ್ಞೂ, ಓಕೆ, ಹ್ಞೂ.
ಅವು ತಂತಿ ಇರ್ತಾವ ನೋಡು.
ಅದ್ರ ಮಕ್ಕಕ್ಕೆ ಹಿಡಿ.
ತಂತಿ ಇರ್ತಾವ ನೋಡು. ನಾ ಅದು ಅವ್ರ ಹಾಕ್ತಾರ ಮಮ್ಮಿ. ಅವ್ರ ಇಷ್ಟ ಬಂದಾಗ ಹಾಕ್ತಾರ. ನಾವು ಒಟ್ಟು ಇಂಥ ಇಂಥ ಫೈಲ್ನಾಗ ಹಾಕಿಡ್ಬೇಕು ಅವನ್ನ ಗಮ್ ಹಚ್ಚಿ.
ಹ್ಞೂ, ತಂತಿಗೆ ಹಾಕ್ತಾರ.
ಹ್ಮ್.
ನಿಮ್ಮ ಹೆಸರು ಬರಿಬೇಕನ್ ಈಗ ಅದ್ರ ಮ್ಯಾಗ?
ಅಂದ್ರ ತಂತಿಗೆ ಹಾಕಿದ್ರ
ಅಲ್ಲಿ.
ತಡಿ ತಡಿ.
ಆ ಹುಡ್ರು ಹಿಂಗ ಎಲ್ಲಾ ನೋಡ್ತಿರ್ತಾವಿಲ್ಲ, ಅವಾಗ ಅವ್ರಿಗೆ ಗೊತ್ತಾಗತ್ತ, ಇವ ಇವ ಮಿಶ್ರಾರಿ, ಇವ ಮಾಂಸಾಹಾರಿ ಅಂತಂದು ಓದ್ಕ್ಯಂತ ನಿಂದಿರ್ತಾವ ಹುಡ್ರು. ಅವಾಗ ತಲ್ಯಾಗ ಬರ್ತಾವ, ಹಿಂಗ್ ನೋಡ್ದಾಗ ಎಲ್ಲ ನೆನಪಾಗತ್ತ ಅಂತಂದು ಹಿಂಗತ್ತಾರ. ಇವ್ರಿಗೆ ಒಂದ್ ಕ್ರಿಯೇಟಿವಿಟಿ ಆಗುತ್ತಂತಂದು ಹಿಂಗತ್ತಾರ ಕಟ್ ಮಾಡಿಸಿ ಬರ್ದ್ ಕಾಟ್ ಅಲ್ಲಿ ಹಾಕ್ತಾರ.
ಈ ನೀನ್ ಏನ್ ಮಾಡಕತ್ತಿ?
ಹೋಮ್ವರ್ಕ್ ಮಾಡಕತ್ತಿ.
ಅಕ್ಕಿ ಜಗ್ಗದವನ ಎಸ ಹೆಂಗದ ನೀನು?
ಅಮ್ಮಿ, ಟೈಗರ್.
ತಡಿ ತಡಿ.
ಟೈಗರ್ ಸ್ಪೆಲ್ಲಿಂಗ್ ಹೇಳ ನಾನು. TIGER, tiger.
Wow, ನನಗೂ ಅದು ಏನ್ ಹೇಳ್ಯಾನ ನನಗ್ ಗೊತ್ತಾಗಿಲ್ರಿ.
ಸಮ್ಯಾಕ ಗೊತ್ತ ನೋಡು.
ಆದ್ರೆ ನಮ್ ಸೌಮ್ಯಾಗ
ಇಲ್ಲಿ ಬರ್ದೈತ್ ನೋಡು ಅಮ್ಮಿ. TIGER, tiger.
ಆದ್ರೆ ನಮ್ ಸೌಮ್ಯಾಗ ಸುಪ್ರಿಯಾಗ ಗೊತ್ತಾಗ. ಅಕ್ಷರ ಕಟ್ ಮಾಡ್ಬೇಡಪ್ಪ.
ಅಕ್ಷರ ಕಟ್ ಮಾಡ್ಬಾರ್ದು. ಇಂಗ್ಲಿಷ್ ಇಂದ್ರ.
ಮೂರು ಹೇಳಿದ್ರಿ ಅಂತ ಚಾಟು. ಮಿಶ್ರಾಹಾರಿ, ಮಾಂಸಾಹಾರಿ, ಸಸ್ಯಾಹಾರಿ. ಸಸ್ಯಾಹಾರಿ ಸಿಗ್ಲಿಲ್ರಿ.
ಸಿಗ್ಲಿಲ್ಲ.
ಅದಕ್ಕೆ ಮಿಶ್ರಾಹಾರಿ, ಮಾಂಸಾಹಾರಿ ಅಷ್ಟ ತೊಗೊಂಬಂದೀವ್ರಿ.
ಅಪ್ಪನ್ ತೋರ್ಸ್.
ಇಲ್ಲಿ ನಮ್ಮ ಡ್ಯಾಡಿ ಅವರು ಕುಳಿತಿದ್ದಾರೆ.
ಅಲ್ಲೇ ಒಳಗ ಕರ್ಚಿಕಾಯಿ ಪಲ್ಯ, ರೊಟ್ಟಿ ರೆಡಿ ಆಗಿದ್ದಾವೆ.
ಇವಾಗ ಅಪ್ಪಾಜಿ ಅವರಿಗೆ ಹೊಟ್ಟೆ ಹಸಿದಿದೆ. ಇವಾಗ ಹೋಗಿ ನಾವು ಇದನ್ನ ಏನು ಊಟಕ್ಕೆ ಹಚ್ಚಿಕೊಡಬೇಕು. ತರಿಸ್ಲಾ?
ತಡಿ, ನಿನ್ ಕಡೆ.
ತಡಿ ತಡಿ ತಡಿ.
ನೋಡ್ರಿ, ನಾನು ಬ್ಯೂಟಿಷಿಯನ್ ಸೇರೀನ್ರಿ. ಅಂದ್ರೆ ನಮ್ಮ ಸ್ಕೂಲ್ ಒಳಗ ಮೂರ್ ಭಾಗ ಇರ್ತಾವ್ರಿ. ಹಿಂದಿ, ಎಲೆಕ್ಟ್ರಾನಿಕ್, ಬ್ಯೂಟಿ ಅಂತ ಇರ್ತೈತ್ರಿ. ಮಮ್ಮಿ ಹೇಳ್ತಿಲ್ಲ. ಬ್ಯೂಟಿ, ಎಲೆಕ್ಟ್ರಾನಿಕ್ ಎಕ್ಸಾಮ್ ಇಟ್ಟಿರ್ತಾವ್ರಿ. ಅದ್ರೊಳಗ ನಾನು ಬ್ಯೂಟಿಗೆ ಸೆಲೆಕ್ಟ್ ಆಗೀನ್ರಿ. ಅದಕ್ಕೋಸ್ಕರ ನಾನು ಇಲ್ಲಿ ಎರಡು ಮೆಹಂದಿ ಇನ್ನು ಎಷ್ಟಕ್ಕೊಂದು ಹೇಳ್ಯಾರಿ, ಬಾಚನ್ಕಿ ಅವೆಲ್ಲ, ಕತ್ರಿ ಅವೆಲ್ಲ ಹೇಳ್ಯಾರಿ. ನಾ ತೊಗೊಂಡ್ ಹೋಗ್ಬೇಕ್ರಿ ಅವನ್ನ. ಎರಡು ಮೆಹಂದಿ ತಂದೀನಿ ರೀ. ಇವತ್ತು ನಾನು ಇಳ್ಸಂತೀನಿ ನೋಡ್ರಿ ಮೆಹಂದಿನ. ಮಮ್ಮಿಗೆ ವಿಕ್ಸ್ ಪೇಪರ ಮತ್ತು ಉಪ್ಪು ತೊಗೊಂಬಂದೀನಿ ರೀ.
ಉಪ್ಪ.
ಇಲ್ಲಿ ಪ್ರಾಕ್ಟಿಕಲ್ ಬುಕ್ ತೊಗೊಂಬಂದೀನಿ ನೋಡ್ರಿ. ಇದ್ರೊಳಗ ಬರಿಬೇಕ್ರಿ ನಾವು. ಎಷ್ಟು ಭಾಳ ದಿನ ಆತ್ರಿ ನಮ್ಮ ಮಿಸ್ ಹೇಳಿದ್, ನಾ ತೊಗೊಂಬಂದಿದ್ದಿಲ್ರಿ. ಇವತ್ತು ನಾಳೆ ತೊಗೊಂಡ್ ಹೋಗ್ಬೇಕು ನೋಡ್ರಿ.
ಇದಕ್ಕ
ಇವ್ರಿಗೆ ಐತಲ್ರಿ ಫ್ರೆಂಡ್ಸ, ಒಂದ್ ಕರೆದ್ರ ಸಾಕು, ಕಾಪಿ ಪೆನ್ನು ಎಲ್ಲ ಕೊಡಿಸ್ಬೇಕು.
ಅಲ್ಲ, ಅಂಗಡಿಯಾಗ ಏನೇನ ಕಲಿಬ್ಯಾಗ ಏನೇನ ಅನ್ನಕತ್ತಿದ್ದೆ.
ನಾನು ಅದು ಪ್ರಾಕ್ಟಿಕಲ್ ಬುಕ್ ಅನ್ನಕ್ಕಿಲ್ಲ, ಗ್ರಾಫ್ ಗ್ರಾಫ್ ಅಂತ ನಿಂತ್ಬಿಟ್ಟಿನ ಕರಿಬಾಯಿಗೆ.
ಹಂಗೆ.
ಗ್ರಾಫ್ 200 ಪೇಜಿಂದ ನಿಂತ್ಬಿಟ್ಟಿನಿ. ಅದು ಪ್ರಾಕ್ಟಿಕಲ್ ಬುಕ್ 200 ರೂಪಾಯಿ, 200 ಪೇಜಿಂದ ಕೊಡ ಅನ್ಬೇಕಿಲ್ಲ. ಇದು ಗ್ರಾಫ್ ಏನದ ಇದನ್ ಕೊಡ ನಿಂತ್ಬಿಟ್ಟಿನಿ 200 ಪೇಜಿಂದ. ಆಮೇಲೆ ಬರಕ್ ಕುಂತಿದ್ದೆ.
ಅಲ್ಲ.
ಆಮೇಲೆ ಹೇಳಿವಿ.
ಇದು ಬಿಡು, ಈಗ ಬ್ಯೂಟಿಷಿಯನಿಗೆ ಸೇರಿಯಲ್ಲ, ಅದು ಏನು ಹೆಂಗ ಅಷ್ಟು ಕ್ಲಾರಿಟಿ ಹೇಳ ನಮ್ಗೆ. ಅದು ಏನು ಉಪಯೋಗ ಐತಿ, ಏನು ಓದೋದ ಬರೆಯೋದ ಏನು ಹೇಳು ಕರೆಕ್ಟಾಗಿ.
ಬ್ಯೂಟಿಷಿಯನ್ ಅಂದ್ರ ಅದಕ್ಕ ನಾವೇನಾರ ಸೇರಿದ್ರಂದ್ರ ಮುಂದಕ್ಕ ನಾವು ಪಾರ್ಲರ್ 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 ಅಂತಾರಿಲ್ಲ ಅದಕ್ಕ, ಅದನ್ನ ಹಿಡಿತೀವಿ ನೋಡ್ರಿ. ಅಂದ್ರ ಐಬ್ರೋ ಮಾಡೋದು, ತಲಿ ಬಾಚೋದು, ಮೆಹಂದಿ ಹಾಕೋದು. ಈಗ ಇದಕ್ ಸೇರಿದಂದ್ರ ಮುಂದ ಎದಕ್ಕಾರ ಆದ್ರ ನಮ್ಗ ಹೆಲ್ಪ್ ಆಗತ್ರಿ. ಎಲೆಕ್ಟ್ರಾನಿಕ್ ಅಂದ್ರ ಅದು ಕರೆಂಟ್ ಇಂದ್ರಿ. ಕರೆಂಟ್ ಅಂದ್ರ ಮಿಕ್ಸಿ ರಿಪೇರಿ ಮಾಡೋದು, ಕರೆಂಟ್ ಇದು ಮಾಡೋದು, ಕರೆಂಟ್ ಶಾಕ್ ಹೆಂಗ್ ಹಿಡಿತೆ, ಆ ಥರದ್ದು ಇರುತ್ತೆ. ನಂಗೆ ಬ್ಯೂಟಿಷಿಯನ್ ಅಂದ್ರೆ ಭಾಳ ಇಷ್ಟ ರೀ. ಅದಕ್ಕೆ ನಾನು ಬ್ಯೂಟಿಷಿಯನ್ ಸೇರಿ ನೋಡ್ರಿ.
ಅದಕ್ಕೆ ಸರಿನೇನ್ರಿ?
ಹಾ.
ಓ, ನೋಡ್ರಿ, ಈ ಥರ ನಿಂದೇನವ, ನೀನು ಎದಕ್ಕೆ ಸೇರಿದ್ದು 9ನೇ ಕ್ಲಾಸ್?
ನಾ ಹಿಂದಿ.
ಹಿಂದಿ ಹಿಂದಿ ಸೇರಿದ್ದೆ.
ಹಿಂದಿ ನಮ್ಮದು. ನಂಗೆ ಎಲೆಕ್ಟ್ರಾನಿಕ್ ಅಂತ, ಎಲೆಕ್ಟ್ರಾನಿಕ್ ಅಂದ್ರ ಫ್ಲೈಟ್ ಓಡಿಸ್ತಿರ್ತಾರ ನೋಡಿ ಹೆಣ್ಮಕ್ಳು. ನಾವು ಮುಂದ ಫ್ಲೈಟ್ ಓಡ್ಸೋದು ಮತ್ತೆ ಏನ ಟ್ರೈನ್ ಈ ತರ ಆಗ್ಬೇಕಂತ ಆಸೆ ಇದ್ರೆ ಎಲೆಕ್ಟ್ರಾನಿಕ್ ಸೇರ್ಬೇಕು. ಮತ್ತೆ ನಮ್ದ ಸ್ವಂತ ಪಾರ್ಲರ್, ನಮ್ ಕಾಲ್ ಮೇಲೆ ನಾವು ನಿಂದ್ಬೇಕು, ನಮ್ಗೆ ಬ್ಯೂಟಿ ಅಂದ್ರೆ ಇಷ್ಟ ಅಂದ್ರೆ ಬ್ಯೂಟಿ ಸೇರ್ಬೋದು. ಇಲ್ಲ, ನಮ್ಗೆ ಹಿಂದಿ ಕಲಿಯಕ, ಹಿಂದಿ ಮಾತಾಡಕ್ ಇಷ್ಟ, ನಾವ್ ಹಿಂದ್ಯಾಗ ಮುಂದೆ ಹೋಗ್ಬೇಕಂದ್ರೆ ಹಿಂದಿ ತಗೋಬೋದು.
ಅವ್ರು ಕೇಳ್ತಾರೆ.
ಅದ ಹೋದ ವರ್ಷ ಇತ್ರಿ, ನೈನ್ತಕ್ಕ ಇವ್ರ ಕ್ಲಾಸ್ಮೇಟಿಗೂ ಇತ್ರಿ. ಸರಿ, ಅವಾಗಂದ್ರ ಏನೇ ಎಕ್ಸಾಮ್ ಅಂತವೇನೇ ಇಟ್ಟಿದ್ದಿಲ್ರಿ. ಹಂಗ ಸೇರ್ಬಿಟ್ಟಿದ್ರಿ. 40 ಜನ ಅಷ್ಟೇ ಇರ್ತ್ರಿ ಬ್ಯೂಟಿಗೆ, 40 ಜನ ಎಲೆಕ್ಟ್ರಾನಿಕ್, 40 ಜನ ಉಳ್ಕೆದಾರೆಲ್ಲ ಹಿಂದಿಗೆ ಹೋಗ್ಬೇಕ್ರಿ. ಹಂಗಾಗಿ ಎಲೆಕ್ಟ್ರಾನಿಕ್ ಬ್ಯೂಟಿ ಒಂದ ಒಂದ ಕ್ಲಾಸ್ ಮಾಡೈತ್ರಿ. ಹಿಂದಿ ಅಂದ್ರೆ ಭಾಳ ಜನ ಭಾಳ ಜನ ಆಗಿರಲ್ರಿ, ಅದಕ್ಕೆ ಎರಡು ಕ್ಲಾಸ್ ಮಾಡೈತ್ರಿ.
ಹಿಂದಿದ.
ಅದ್ರೊಳಗ ಬ್ಯೂಟಿ ಎಲೆಕ್ಟ್ರಾನಿಕ್ ಅಂದ್ರೆ ಅದ್ರೊಳಗ ಹಿಂದಿ ಇರಲ್ರಿ, ಬರೀ ಇದು ಇರ್ತೈತ್ರಿ, ಉಳ್ಕೆ ಸಬ್ಜೆಕ್ಟ್ ಅಷ್ಟೇ ಇರ್ತಾವ್ರಿ.
ವಿಡಿಯೋ ಇಷ್ಟ ಆದರೆ ಏನು ಮಾಡ್ಬೇಕು?
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ.
ಹ್ಞೂ, ಬಾಯ್ ರೀ.
ಬಾಯ್ ರೀ.
ಬಾಯ್ ರೀ.
ಬಾಯ್ ರೀ.
ಬಾಯ್ ಎಲ್ಲರಿಗೂ.
ನಾನು ಇದೊಂದು ಕಸರು ತಗೊಂಡ್ ಹೋಗ್ಬೇಕು ಮಾಡಿದ್ನ.
ಅಮ್ಮಿ, ಇದು ಚಂದ ಐತ್ ನೋಡುದ.
ಹ್ಞೂ, ನೀನು ಐತೆ ನೋಡ್ಲ, ಸೇಮ್ ಬಂಗಾರ ಇದ್ದಂಗೆ ಐತೆ ನೋಡು, ಬಂಗಾರ.
ಕಾಕಿರ್ತಾವಿಲ್ಲ.
ಹ್ಞೂ, ಹೌದು.